ಬಗ್ಗೆ, ಪ್ರಾದೇಶಿಕ ಆಯುಕ್ತರ ಬಗ್ಗೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಎರಡು ಕಾರ್ಪೊರೇಟರ್ಗೆ ಏನು ಸಸ್ಪೆಂಡ್
ನೋಡಿ, ಅದ್ರ ಬಗ್ಗೆ ನಾನು ಅವ್ರನ್ನೂ ಕರೆದು ಮಾತಾಡ್ತೀನಿ, ಶಾಸಕರ ಜೊತೆನೂ ಮಾತಾಡ್ತೀನಿ. ಯಾಕಂದ್ರೆ ಅದ್ರ ಬಗ್ಗೆ ಹೆಚ್ಚಿನ ರೀತಿ ಅಂತ ನಾ ಮಾಹಿತಿಯನ್ನ ತೆಗೆದುಕೊಂಡಿಲ್ಲ. ತೆಗೆದುಕೊಂಡು ನಂತರ ಅದ್ರ ಬಗ್ಗೆ ನಾ ಕಮೆಂಟ್ ಮಾಡ್ತೀನಿ. ಇಲ್ಲಿ ಗೋಯಲ್ ಅವ್ರು ಭೇಟಿಯಾಗಿದ್ದೆ. ಇಲ್ಲಿ ಏನು ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಹಣ್ಣು ಹಂಪಲ, ಕಾಯಿಪಲ್ಯ ಮತ್ತು ಬೇರೆ ಬೇರೆ ಕ್ರಾಪ್ಗಳನ್ನ ನಾವು ಬೆಳಿತೀವಿ. ಅದು ಇಲ್ಲಿ ಗೋವಾದ ಮಾರ್ಕೆಟಿಗೆ ಕಂಪ್ಲೀಟ್ ಇಲ್ಲಿಂದ ಹೋಗ್ತದೆ, ಬೆಳಗಾವಿಯಿಂದ, ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತದೆ. ಆ ಆ ಹಿನ್ನೆಲೆಯಲ್ಲಿ ಅತಿ ಹೆಚ್ಚು ಕಾಯಿಪಲ್ಯ ಮತ್ತು ಹಣ್ಣು ಹಂಪಲ ಬೆಳೆಯುವಂಥದ್ದು ಜಿಲ್ಲೆ ಅಂದ್ರೆ ಬೆಳಗಾವಿ ಜಿಲ್ಲೆ. ಅದಕ್ಕಾಗಿ ಒಂದು ವಿಶೇಷವಾದಂಥ ಕೋಲ್ಡ್ ಸ್ಟೋರೇಜು ಮತ್ತು ಫುಡ್ ಪ್ರೊಸೆಸಿಂಗ್, ಅದಕ್ಕೆ ಒಂದು ಸಂಸ್ಥೆ ಅವರು ಚೇಮ್ ಇದು ಯಾರೋ ಚೇಮ್ ಇದ್ರದ್ದು ಕಾಮರ್ಸ್ ಅಂಡ್ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಇಂದ ಕೆಲವು ರಾಜ್ಯಗಳಲ್ಲಿ ಮಾಡಿದ್ದಾರೆ. ಅದೇ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ಅದರಲ್ಲಿ ಏರ್ಪೋರ್ಟ್ ಹತ್ರ ಮಾಡಬೇಕು ಅನ್ನುವಂಥ ರಿಕ್ವೆಸ್ಟ್ ನಾನು ಮಾಡಿದ್ದೇನೆ. ಯಾರಿಗೆ? ಪಿ ಎಸ್ ಗೋಯಲ್ ಅವ್ರಿಗೆ. ಅದು ಅವರೆಲ್ಲ ಅಧ್ಯಯನ ಮಾಡ್ಕೊಂತೀವಿ, ಮಾಡಿಕೊಂಡು ಯಾವ ರೀತಿ ಇದನ್ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನುವಂಥದ್ದು ಬಗ್ಗೆ ಆಲೋಚನೆ ಮಾಡ್ತೀನಿ ಅಂತ ಹೇಳಿ ಪಾಸಿಟಿವ್ ಆದಂತ ರಿಪ್ಲೈ ನೀನು ಕೊಟ್ಟಿದ್ದಾರೆ. ಬಹಳ ಒಳ್ಳೆ ರೀತಿ ಫಲಪ್ರದವಾದಂತ ಒಂದು ಯಶಸ್ವಿ ಆಗಿದೆ ಅಂತ ಹೇಳ್ತಾರೆ.
ಇವಾಗ ಡಿ ಸಿ ಅವ್ರ ನೋಡಿ ಯಾವ ರೋಡ್ ಬ್ಲಾಕ್ ಬಗ್ಗೆ ಮಾತಾಡ್ತಾರೆ?
ಕ್ಯಾಂಟೋನ್ಮೆಂಟ್ ಬಗ್ಗೆ ಏನು ಡೆವಲಪ್
ಈಗ ನೋಡಿ, ಕಾಂಟೋನ್ಮೆಂಟ್ ಬಗ್ಗೆ ಹಿಂದೆನೆ ನಾನು ಹಲವಾರು ಬಾರಿ ಚರ್ಚೆ ಮಾಡಿದ್ದೇನೆ. ಅವರು ಎಷ್ಟು ಜಮೀನನ್ನು ಸಿವಿಲ್ ಏರಿಯಾಸ್ ಅಂತ ಏನಿದೆಲ್ಲ ಎಷ್ಟು ಜಮೀನು ಬಿಡಬೇಕಾಗಿತ್ತಲ್ಲ ಅಷ್ಟು ಬಿಡ್ಲಿಲ್ಲ. ಕೇವಲ ನೂರ ಹನ್ನೆರಡು ಎಕರೆ ಮಾತ್ರ ಬಿಡ್ತೀವಿ ಅಂತಂದ್ರು, ಹ್ಯಾಂಡ್ ಓವರ್ ಮಾಡ್ತೀವಿ ಕಾರ್ಪೊರೇಷನ್ಗೆ ಅಂತಂದ್ರು. ಆದ್ರೆ ಐದ್ನೂರು ಆರ್ನೂರು ಎಕರೆಗಿಂತ ಹೆಚ್ಚು ಸಿವಿಲ್ ಏರಿಯಾಸ್ ಇದೆ, ಅದನ್ನ ಅವರು ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ತಯಾರಿಲ್ಲ. ಅದಕ್ಕಾಗಿ ಈಗ ಡಿ ಸಿ ಅವ್ರ ಜೊತೆ ಚರ್ಚೆ ಮಾಡಿದ್ದೇನೆ. ಅವರು ಅದ್ರ ಬಗ್ಗೆ ಒಂದು ರಿಪೋರ್ಟ್ ರೆಡಿ ಮಾಡಿದ್ದಾರೆ. ಅದನ್ನ ಸ್ಟೇಟ್ ಗೌರ್ಮೆಂಟ್ ಕಳಿಸಿದ್ರೆ ಸ್ಟೇಟ್ ಗೌರ್ಮೆಂಟ್ ಇಂದ ಡಿಫೆನ್ಸ್ ಇಲಾಖೆಗೆ ಹೋದ್ರೆ ಮುಂದೆ ಅದ್ರ ಬಗ್ಗೆ ಹ್ಯಾಂಡ್ ಓವರ್ ಅನ್ನುವಂಥ ಡಿಸಿಷನ್ ಆಗ್ತದೆ. ಅದ್ರ ಬಗ್ಗೆ ಪ್ರಯತ್ನ. ಮತ್ತು ನಾನು ಇತ್ತೀಚೆಗೆ ಬೇರೆ ಬೇರೆ ಕಡೆ ಪ್ರವಾಸ ಹೋದಾಗ ನಗರದಲ್ಲಿ ಒಂದು ಮೂರ್ ಮೂರು ಕಾಲನಿಗಳಲ್ಲಿ ಏನು ಹಿಂದೆ ಕೋವಿಡ್ ಮುಂಚೆ ಅವರೇನು ರೋಡ್ ಕನೆಕ್ಟಿವಿಟಿ, ಮೇನ್ ರೋಡ್ಗೆ ಕನೆಕ್ಟಿವಿಟಿ ಇತ್ತಲ್ಲ ಆ ಕಾಲನಿಯಿಂದ, ಆ ಕಾಲನಿ ಆ ಕನೆಕ್ಟಿವಿಟಿ ರಸ್ತೆಗಳನ್ನೇ ಡಿಫೆನ್ಸ್ ಇಲಾಖೆಯವರು ಮುಚ್ಚಿಬಿಟ್ಟಿದ್ದಾರೆ. ಹೀಗಾಗಿ ಜನರಿಗೆ ಬಹಳಷ್ಟು ಇನ್ಕನ್ವೀನಿಯಂಟ್ ಆಗಿದೆ. ಅದು ಮೂರು ಕಾಲನಿ ಸ್ಪೆಸಿಫಿಕ್ ಪ್ರಾಬ್ಲಮ್. ನಿನ್ನೆ ಡಿಫೆನ್ಸ್ ಕಮಿಟಿ ಮೀಟಿಂಗ್ ಇತ್ತು, ಅಲ್ಲಿಯೂ ಸಹಿತ ಅವ್ರ ಎಸ್ಟೇಟ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಹೆಡ್ಸ್ ಬಂದಾಗ ಅವ್ರ ಜೊತೆನೂ ನಾನು ಅಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಮತ್ತು ಡಿಫೆನ್ಸ್ ಸೆಕ್ರೆಟರಿ ನಾನು ಅದ್ರ ಬಗ್ಗೆ ಇಲ್ಲಿ ಆಫೀಸರ್ ಜೊತೆ, ಕಮಾಂಡರ್ ಜೊತೆ ಮಾತಾಡ್ತೀನಿ, ಇದ್ರ ಬಗ್ಗೆ ಡೈರೆಕ್ಷನ್ ಕೊಡ್ತೀನಿ ಅನ್ನುವಂಥದ್ದು ಮಾತು ಹೇಳಿದ್ದೇನೆ. ಹೀಗಾಗಿ ಡಿ ಸಿ ಅವ್ರಿಗೆ ಹೇಳಿದ್ದೇನೆ. ಈಗ ನೆಕ್ಸ್ಟ್ ನಾನು ನಾಲ್ಕನೇ ತಾರೀಕು ಮೀಟಿಂಗ್ ಮಾಡ್ತೇನೆ. ಡಿ ಸಿ ಅವರು ಮತ್ತು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೇನೆ, ಅಕ್ವಿಷನ್ ಎಲ್ಲ. ಆ ಹಿನ್ನೆಲೆಯಲ್ಲಿ ಈ ಮೂರು ರಸ್ತೆಗಳನ್ನು ಏನು ಕ್ಲೋಸ್ ಮಾಡಿದಾರಲ್ಲ ಡಿಫೆನ್ಸ್, ಅದ್ರ ಬಗ್ಗೆ ಆ ಅಧಿಕಾರಿನ ಕರ್ಸೋಣ, ಅವ್ರ ಜೊತೆ ಸಮಾಲೋಚನೆ ಮಾಡೋಣ ಅಂತ ಹೇಳಿದ ಮೇಲೆ ಅವರು ಒಪ್ಕೊಂಡಿದ್ದಾರೆ.
ಹೊಸ ಮತ್ತು ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ ಮಂಜೂರಾಗಿದೆ.
ಯಾವುದು ಇವು ನೋಡಿ, ಸೆಂಟ್ರಲ್ ರೋಡ್ ಫಂಡ್ ಮುಖಾಂತರ ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ಹಣ ಮಂಜೂರು ಮಾಡ್ತಾರೆ.
ಈ ವರ್ಷ ಅಂದ್ರೆ ಹಿಂದೆ ಎರಡು ಹಿಂದಿನ ವರ್ಷದ್ದು ಈಗ ಇತ್ತೀಚೆಗೆ ಮಂಜೂರು ಮಾಡಿದ್ದಾರೆ. ಆಲ್ಮೋಸ್ಟ್ ನೂರ ಆರು ಕೋಟಿ ರೂಪಾಯಿ ಸೆಂಟ್ರಲ್ ರೋಡ್ ಫಂಡ್ ಮುಖಾಂತರ ನಮ್ಮ ಬೆಳಗಾವಿ ಜಿಲ್ಲೆಗೆ ಹಣ ಮಂಜೂರಾಗಿದೆ. ಅದ್ರ ಬಗ್ಗೆ ಟೆಂಡರ್ ಪ್ರೊಸೆಸ್ ಎಲ್ಲ ನಡೀತಾ ಇದೆ. ಹೀಗಾಗಿ ಹೆಚ್ಚುವರಿಯಾಗಿ ನೂರ ಆರು ಕೋಟಿ ಇವತ್ತು ಬೆಳಗಾವಿ ಜಿಲ್ಲೆಗೆ ಬಂದಿದೆ ಅಂತ ಹೇಳಿ ನಾ ಸಂತೋಷದ ಸಂಗತಿಯನ್ನು ಹೇಳ್ತೇನೆ.
ಸರ್, ವಂದೇ ಭಾರತ್ ಬೆಂಗಳೂರು.
ಅದು ಆಲ್ಮೋಸ್ಟ್ ಫೈನಲ್ ಆಯಿತು. ಈಗ ನಾನು ಅಶ್ವಿನಿ ಅವ್ರ ಜೊತೆ ಮೊನ್ನೆ ಪ್ರಹ್ಲಾದ್ ಜೋಶಿ ತಾವೆಲ್ಲ ಕುಂತು ಒಂದು ಸಭೆಯನ್ನು ನಾವು ಮಾಡಿದ್ವಿ. ಮಾಡಿದ ಮೇಲೆ ಆ ಒಂದು ಸ್ವಲ್ಪ ಟೈಮಿಂಗ್ ಚೇಂಜ್ ಮಾಡಿ ಅದನ್ನ ಅವ್ರು ಅಲ್ಲಿ ವಂದೇ ಭಾರತ ಧಾರವಾಡದಿಂದ ಬೆಳಗಾವಿವರೆಗೂ ವಿಸ್ತರಣೆ ಮಾಡುವಂಥದಕ್ಕೆ ಟೆಂಟೇಟಿವ್ಲಿ ಒಪ್ಕೊಂಡಿದ್ದಾರೆ. ಅದಕ್ಕೆ ಆ, ಇಲ್ಲೇನೋ ಒಂದು ಬೆಳಗಾವದಲ್ಲಿ ಆ ಮೇಂಟೆನೆನ್ಸ್ ಸಲುವಾಗಿ ಒಂದಿಷ್ಟು ಕೆಲಸ ಮಾಡಬೇಕಾಗಿದೆ. ಅದು ಪ್ರೊಸೆಸ್ ನಡೀತಾ ಇದೆ. ಅದಾದ್ಮೇಲೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ.